ವೈಣಿಕ_ಶಿಖಾಮಣಿ_ವೀಣೆ_ಶೇಷಣ್ಣನವರು, ಲೇಖಕರು ಶ್ರೀ ಸ್ವರಮೂರ್ತಿ ವಿ.ಎನ್. ರಾವ್ ರವರು. ರಾಜಾಶ್ರಯ. ಆಗ ಮಹಾರಾಜರುಗಳ ಕಾಲ. ಕಲಾವಿದರುಗಳಿಗೆ ರಾಜಾಶ್ರಯ ಕೇವಲ ಜೀವನೋಪಾಯಕ್ಕಲ್ಲದೆ ಅದೊಂದು ಪಾಂಡಿತ್ಯದ ಪ್ರತಿಷ್ಠೆಯ ಸಂಕೇತವಾಗಿತ್ತು. ಅಂದಿನ ಅನೇಕ ರಾಜರುಗಳು ಸ್ವತಃ ಸಂಗೀತ ಪರಿಣತರಾಗಿದ್ದರಲ್ಲದೆ ಕಲೆಯಲ್ಲಿ ಯೋಗ್ಯತಾ ಪಕ್ಷಪಾತಿಗಳಾಗಿದ್ದರು. ಉತ್ತಮ ಸಂಗೀತವನ್ನು ಗಂಟೆಗಳ ಕಾಲ ತಾಳ್ಮೆಯಿಂದ ತಮ್ಮ ಆಪ್ತವರ್ಗದವರೊಂದಿಗೆ ಕೇಳುತ್ತಿದ್ದರು. ಕಲಾವಿದರನ್ನು ಅವರ ಯೋಗ್ಯತಾನುಸಾರ ಸಂಭಾವನೆ ಕೊಟ್ಟು ಗೌರವಿಸುತ್ತಿದ್ದರು. ತುಂಬ ದೊಡ್ಡ ಕಲಾವಿದರನ್ನು ಪಲ್ಲಕ್ಕಿ, ಆನೆಗಳಲ್ಲಿ ಕೂಡಿಸಿ ಮೆರವಣಿಗೆ ಮಾಡಿಸುತ್ತಿದ್ದರು. ಬಿರುದು, ಖಿಲ್ಲತ್ತು, ಜಹಗೀರುಗಳನ್ನೂ ನೀಡಿ ಮರ್ಯಾದೆ ಮಾಡುತ್ತಿದ್ದರು. ಹೀಗೆ ರಾಜರುಗಳಿಂದ ಸನ್ಮಾನಿಸಲ್ಪಟ್ಟ ಕಲಾವಿದರುಗಳನ್ನು ಮಹಾಜನರು ಇನ್ನೂ ಹೆಚ್ಚು ಗೌರವದಿಂದ ಕಾಣುತ್ತಿದ್ದರು. ಶೇಷಣ್ಣನವರಿಗೆ ಮೇಲೆ ಹೇಳಿದ ಎಲ್ಲ ಗೌರವಗಳು ದೊರೆತಿದ್ದವು. ಅವುಗಳಲ್ಲಿ ಕೆಲವನ್ನು ತಿಳಿಯೋಣ. ಅಂಬಾರಿ ಮೆರವಣಿಗೆ. ತಮಿಳುನಾಡಿನಲ್ಲಿ ರಾಮನಾಥಪುರಂ ಎಂಬ ಒಂದು ಸಂಸ್ಥಾನವಿತ್ತು. ಈ ಸಂಸ್ಥಾನದ ರಾಜವಂಶೀಕರಿಗೆ ಸೇತುಪತಿ ಎಂಬುದು ಮನೆತನದ ಹೆಸರು. ಮೈಸೂರು ಅರಸರಿಗೆ ಒಡೆಯರ್ ಎಂದು ಇದ್ದಂತೆ ಈ ವಂಶೀಕರಲ್ಲಿ ಭಾಸ್ಕರ ಸೇತುಪತಿ ಪ್ರಸಿದ್ಧರಾದವರು. ಇವರು ಸ್ವತಃ ಚೆನ್ನಾಗಿ ಸಂಗೀತ ಹಾಡುತ್ತಿದ್ದು ದೊಡ್ಡ ವಿದ್ವಾಂಸರಾಗಿದ್ದರು. ಅಲ್ಲದೆ ಹೊರಗಿನ ಅನೇಕ ವಿದ್ವಾಂಸರುಗಳನ್ನು ಬರಮಾಡಿಕೊಂಡು ತುಂಬ ಮರ್ಯಾದೆ ಮಾಡುತ್ತಿದ್ದರು. ಹೀಗೆ ಸಂಗೀತಗಾರರ ಮಹಾಪೋಷಕರಾಗಿದ್ದರು. ಇವರು ಮೈಸೂರಿನಂತೆಯೇ ನವರಾತ್ರಿ ಉತ್ಸವವನ್ನು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಆಚರಿಸುತ್ತಿದ್ದರು. ಆಗ ಪರಸ್ಥಳದ ವಿದ್ವಾಂಸರುಗಳನ್ನು ಕರೆಸಿ ಸನ್ಮಾನ ಮಾಡುತ್ತಿದ್ದರು. ಭಾಸ್ಕರ ಸೇತುಪತಿಯವರಿಗೆ ಶೇಷಣ್ಣನವರ ವೀಣಾವಾದನ ಕೇಳಬೇಕೆನ್ನಿಸಿತು. ಒಂದು ವರ್ಷ ನವರಾತ್ರಿಯ ಸಂದರ್ಭದಲ್ಲಿ ಶೇಷಣ್ಣನವರನ್ನು ಬರಮಾಡಿಕೊಂಡರು. ಒಂದು ದಿನವಲ್ಲ, ನವರಾತ್ರಿಯ ಪ್ರತಿದಿನವೂ ರಾಜಸಭೆಯಲ್ಲಿ ಶೇಷಣ್ಣನವರ ವೀಣಾವಾದನ ನಡೆಯಿತು. ಸ್ವತಃ ಸಂಗೀತ ವಿದ್ವಾಂಸರಾದ ದೊರೆ ವೈಣಿಕ_ಶಿಖಾಮಣಿ_ವೀಣೆ_ಶೇಷಣ್ಣನವರ ಅನುದಿನದ ವಿನಿಕೆಗೆ ರಾಜರ ಹೃದಯ ಮಿಡಿಯುತ್ತಿತ್ತು. ಅಮೃತದ ಸವಿ, ದಿವ್ಯಾನುಭವ, ವೀಣೆ ಕೇಳುತ್ತಾ ನಾದಲೋಕದಲ್ಲಿ ಸಂಚಾರ, ರಾಜನಿಗೆ ನಿತ್ಯ ಆನಂದ ಬಾಷ್ಪದ ಮಳೆ. ಆನಂದ ತುಂದಿಲರಾದ ರಾಜ ಶೇಷಣ್ಣನವರಿಗೆ ಏನು ಮರ್ಯಾದೆ ಮಾಡುವುದು? ದೊರೆ ತಾವು ಹಾಕಿಕೊಂಡು ಬರುತ್ತಿದ್ದ ನಗಗಳನ್ನೆಲ್ಲ ನಿತ್ಯ ಶೇಷಣ್ಣನವರಿಗೆ ಧಾರೆ ಎರೆದು ಬಿಡುತ್ತಿದ್ದರು. ಹೀಗೆ 7 ದಿನವೂ ಗಂಧರ್ವ ಸಂಗೀತ, ಒಡವೆಗಳ ಬಹುಮಾನ ನಡೆಯಿತು. ಕೊನೆಯ ದಿನ ಆನೆಯ ಮೇಲೆ ಅಂಬಾರಿಯಲ್ಲಿ ಶೇಷಣ್ಣನವರನ್ನು ಕೂಡಿಸಿ ಮೆರವಣಿಗೆ ಮಾಡಿಸಿದರು. ಅಲ್ಲದೆ ಕತ್ತಿಗೆ ಸೀಮೆ ಕಮಲದಿಂದ ಕೆತ್ತಿದ ಕಂಠಿಯನ್ನು, 2 ಬೆರಳುಗಳಿಗೂ ರತ್ನಖಚಿತ ಉಂಗುರಗಳನ್ನು ಕೊಟ್ಟು ಗೌರವಿಸಿದರು. ವೈಣಿಕ ಶಿಖಾಮಣಿಗೆ ಶಿಖರಪ್ರಾಯವಾದ ಗೌರವ. ಈ ಉನ್ನತ ಗೌರವಕ್ಕೆ ಪಾತ್ರರಾದ ಶೇಷಣ್ಣನವರ ಪಾಂಡಿತ್ಯ ವಿನಿಕೆಯ ಔನ್ನತ್ಯವನ್ನು ಊಹಿಸಲು ನಮಗೆ ಕಷ್ಟವಾಗುತ್ತದೆ. ಮೇಲೆ ಮರ್ಯಾದೆ. ಉತ್ತರ ಭಾರತದ ಸಂಗೀತ ಕೇಂದ್ರಗಳಲ್ಲಿ ಬರೋಡಾ ಸಂಸ್ಥಾನ ಹೆಸರುವಾಸಿಯಾಗಿತ್ತು. ಇಲ್ಲಿಯ ಅರಸರ ವಂಶದವರಿಗೆ ಗಾಯಕವಾಡರು ಎಂದು ಹೆಸರು. ಈ ಮನೆತನದ ಸಯಾಜಿರಾವ್ ಗಾಯಕವಾಡರು ವಿದ್ಯಾಭಿಮಾನಿಗಳಾಗಿದ್ದು ಉದಾರಿಗಳು, ಕಲಾ ಪೋಷಕರು, ಪ್ರೋತ್ಸಾಹಿಗಳೂ ಆಗಿದ್ದರು. ಶೇಷಣ್ಣನವರ ಕೀರ್ತಿ ಈ ಬರೋಡಾ ಸಂಸ್ಥಾನಕ್ಕೂ ಮುಟ್ಟಿ ಗಾಯಕವಾಡರು ಶೇಷಣ್ಣನವರನ್ನು ಬರಮಾಡಿಕೊಂಡರು. ಶೇಷಣ್ಣನವರ ವೀಣೆಯನ್ನು ಒಮ್ಮೆ ಕೇಳಿ ಕುತೂಹಲ ಕೆರಳಿ 3 ದಿನಗಳ ಕಾಲ ಅವರ ವೀಣೆ ಏರ್ಪಡಿಸಿದರು. ಪ್ರತಿದಿನ 4 ಗಂಟೆಗಳ ಕಾಲ ವಿನಿಕೆ. ಸರಸ್ವತಿಯೇ ಈ ಪುರುಷನ ರೂಪದಲ್ಲಿ ಬಂದು ವೀಣೆ ನುಡಿಸುತ್ತಿದ್ದಂತೆ ಭಾಸವಾಗುತ್ತಿತ್ತು. ಮೃದುವಾದ ಮೀಟು, ನೇರವಾಗಿ ಹೃದಯವನ್ನು ಹೊಕ್ಕುವ ನಾದ, ಇರುವಿಕೆಯನ್ನು ಮರೆಸಿ ಪರವಶರಾಗಿಸುವ ಸಂಗೀತ, ಈ ರೀತಿಯ ಹೇಳಲಾಗದ ಅಪೂರ್ವ ಅನುಭವವಾಯಿತು ಮಹಾರಾಜರಿಗೆ. ಮಹಾರಾಜರು ತುಂಬ ಸಂತೋಷಪಟ್ಟು ಸ್ವತಃ ತಮ್ಮ ತಾಯಿಯವರು ಉಪಯೋಗಿಸುತ್ತಿದ್ದ ಸುಂದರವಾದ ಪಲ್ಲಕ್ಕಿಯನ್ನು ಶೇಷಣ್ಣನವರಿಗೆ ಕೊಟ್ಟರು. ಆ ಪಲ್ಲಕ್ಕಿಯಲ್ಲಿ ಪುರುಷ ಸರಸ್ವತಿಯನ್ನು ಕೂಡಿಸಿ ಮೆರವಣಿಗೆ ಮಾಡಿಸಿದರು. ಶೇಷಣ್ಣನವರಿಗೆ ದೊರೆತ ಈ ಅಭೂತಪೂರ್ವ ಗೌರವ ಮಿಂಚಿನಂತೆ ಮೈಸೂರು ಮುಟ್ಟಿತು. ತಮ್ಮ ಆಸ್ಥಾನದ ವಿದ್ವಾಂಸರಿಗೆ, ತಮ್ಮ ಗುರುಗಳಿಗೆ ದೊರೆತ ಈ ಉನ್ನತ ಮರ್ಯಾದೆ ಮಹಾರಾಜರಿಗೆ ತುಂಬ ಸಂತೋಷ ಉಂಟು ಮಾಡಿತು.
ಮಹಾರಾಜರು ತಾವು ಉತ್ಸವ ಕಾಲದಲ್ಲಿ ಉಪಯೋಗಿಸುವ ಶ್ವೇತಛತ್ರಿ, ಚಾಮರ, ಭಲ್ಯ, ಆನೆ, ಕುದುರೆ, ಪದಾತಿಗಳ ಸಹಿತವಾಗಿ ಕೋಟೆಯೊಳಗಿನ ಎಲ್ಲ ರಾಜಬೀದಿಗಳಲ್ಲೂ ಶೇಷಣ್ಣನವರ ಪಲ್ಲಕ್ಕಿಯೊಡನೆ ಮೆರವಣಿಗೆ ಮಾಡಿಸಿದರು. ಇದು ತುಂಬ ಅಪರೂಪವಾದ ಪ್ರತಿಷ್ಠಿತ ಗೌರವ. ಇದು ಭಾರತದ ಇನ್ಯಾವ ಸಂಗೀತ ವಿದ್ವಾಂಸರಿಗೂ ದೊರಕದ ವಿಶಿಷ್ಟ ಗೌರವ. ಇಂಥ ಗೌರವಕ್ಕೆ ಪಾತ್ರರಾದ ವೈಣಿಕ ಶೇಷಣ್ಣನವರು ಕನ್ನಡಿಗರು ಎಂಬುದು ನಮ್ಮೆಲ್ಲರಿಗೂ ತುಂಬ ಹೆಮ್ಮೆಯ ಸಂತೋಷದ ಸಂಗತಿ. ಅಗ್ರರಲ್ಲಿ ಅಗ್ರಗಣ್ಯ. ಆಗಿನ ಕಾಲದ ಸಂಗೀತ ಕೇಂದ್ರಗಳಲ್ಲಿ ತಂಜಾವೂರು ಒಂದು. ತಂಜಾವೂರಿನ ಶ್ರೀಮಂತರು ಹಾಗೂ ಸಾಮಾನ್ಯರು ತುಂಬ ರಸಿಕರಾದವರು. ಅವರು ಆಗಾಗ್ಗೆ ಸಂಗೀತ ಗೋಷ್ಠಿ ಚರ್ಚೆಗಳನ್ನು ಏರ್ಪಡಿಸುತ್ತಿದ್ದರು. ಕೃಷ್ಣಸ್ವಾಮಿ ನಾಯಕರು ತಂಜಾವೂರಿನ ದೊಡ್ಡ ಜಮೀನುದಾರರು, ಕಲಾಭಿಮಾನಿಗಳು, ಉದಾರ ಪೋಷಕರು ಎಂದು ಪ್ರಸಿದ್ಧರಾಗಿದ್ದರು. ಶ್ರೀ ತ್ಯಾಗರಾಜರ ಸಮಾಧಿ ಇರುವ ತಿರುವಯ್ಯಾರ್ ತಂಜಾವೂರಿಗೆ ಹತ್ತಿರದಲ್ಲಿದೆ. ಅಲ್ಲಿಯ ತ್ಯಾಗರಾಜರ ಸಮಾಧಿ ದರ್ಶನಕ್ಕೆ ಬರುತ್ತಿದ್ದ ಕಲಾವಿದರುಗಳು ತಂಜಾವೂರಿನ ಕೃಷ್ಣಸ್ವಾಮಿ ನಾಯಕರಲ್ಲಿಗೂ ಬಂದು ಕಚೇರಿ ಮಾಡಿ ಅವರ ಆತಿಥ್ಯ ಗೌರವವನ್ನು ಸ್ವೀಕರಿಸಿ ಹೋಗುತ್ತಿದ್ದರು. ಒಂದು ಸಲ ದಕ್ಷಿಣ ಭಾರತದ ಅನೇಕ ವಿದ್ವಾಂಸರು ಕೃಷ್ಣಸ್ವಾಮಿ ನಾಯಕರ ಮನೆಯಲ್ಲಿ ಸೇರಿದರು. ಕರ್ನಾಟಕ ಸಂಗೀತದ ತುಂಬ ಪ್ರಸಿದ್ಧ ವಿದ್ವಾಂಸರುಗಳಾದ ಮಹಾವೈದ್ಯನಾಥ ಅಯ್ಯರ್, ಕೊಳಲಿನ ಶರಭಶಾಸ್ತ್ರಿಗಳು, ಪಿಟೀಲು ತಿರುಕೋಟೆ ಕಾವಲ್ ಕೃಷ್ಣಯ್ಯರ್, ಮೃದಂಗದ ನಾರಾಯಣ ಸ್ವಾಮಪ್ಪ ಮತ್ತು ವೀಣೆ ಶೇಷಣ್ಣನವರು ಅಲ್ಲಿ ನೆರೆದಿದ್ದರು. ಕಲಾರಾಧಕ ಕೃಷ್ಣಸ್ವಾಮಿ ನಾಯಕರಿಗೆ ಒಂದು ಕುತೂಹಲಕರ ಆಲೋಚನೆ ಬಂದಿತು. ದಕ್ಷಿಣ ದೇಶದ ಈ ವಿದ್ವಾಂಸರುಗಳಲ್ಲಿ ಅತ್ಯಂತ ಶ್ರೇಷ್ಠರಾದವರು ಯಾರು? ಅದನ್ನು ಕರ್ನಾಟಕ ಸಂಗೀತದ ದಿಗ್ಗಜಗಳು ಸೇರಿರುವ ಈ ಸಂದರ್ಭದಲ್ಲೇ ನಿರ್ಣಯಿಸಬೇಕು ಎಂದು ಯೋಚಿಸಿದರು. ಸಂಗೀತ ಗೋಷ್ಠಿ ಎಂದಿನಂತೆ ಸೇರಿತು. ಕೃಷ್ಣಸ್ವಾಮಿ ನಾಯಕರು ಸಭೆಯ ಮಧ್ಯೆ ಒಂದು ಸುಂದರವಾದ ಸೀಮೆ ಕಮಲವನ್ನು ಎಲ್ಲರಿಗೂ ಕಾಣುವಂತೆ ತೂಗು ಹಾಕಿದರು. ನಾಯಕರು ಸಭೆಗೆ ತಮ್ಮ ಮನೋಭಿಲಾಷೆಯನ್ನು ತಿಳಿಸಿ ಶ್ರೇಷ್ಠ ವಿದ್ವಾಂಸರ ಆಯ್ಕೆಯನ್ನು ಸಭೆಗೆ ಬಿಟ್ಟರು. ಆ ಶ್ರೇಷ್ಠ ವಿದ್ವಾಂಸರಿಗೆ ಆ ಸೀಮೆ ಕಮಲದ ಉಂಗುರವನ್ನು ಕೊಟ್ಟು ಗೌರವಿಸುವುದಾಗಿ ಹೇಳಿದರು. ಕಚೇರಿ ಆರಂಭವಾಯಿತು. ಎಲ್ಲರೂ ತಮ್ಮ ಪೂರ್ಣ ವಿದ್ವತ್ತನ್ನು ಪ್ರದರ್ಶಿಸಲಾರಂಭಿಸಿದರು. ಗಾಯಕರು, ವಾದಕರು ತಮ್ಮ ಶಕ್ತಿ ಇದ್ದಷ್ಟು ಪ್ರತಿಭೆಯನ್ನು ಪ್ರದರ್ಶಿಸಿದರು. ಎಲ್ಲರ ಕಚೇರಿಯೂ ಮುಗಿಯಿತು. ಆ ಸಭೆಯಲ್ಲಿ ಅತ್ಯಂತ ಹಿರಿಯರಾಗಿದ್ದ ಮಹಾವೈದ್ಯನಾಥ ಅಯ್ಯರ್ರವರು ಎದ್ದು ನಿಂತು ಸಭೆಗೆ, ಇಂದು ಎಲ್ಲ ವಿದ್ವಾಂಸರು ತಮ್ಮ ಪಾಂಡಿತ್ಯವನ್ನು ತುಂಬ ಚೆನ್ನಾಗಿ ಪ್ರದರ್ಶಿಸಿದ್ದಾರೆ. ಎಲ್ಲರ ವಿದ್ವತ್ತನ್ನು ಸಭಿಕರೆಲ್ಲ ಕೇಳಿದ್ದೀರಿ. ಆದರೆ ನನಗನ್ನಿಸುತ್ತದೆ, ಒಬ್ಬ ವಿದ್ವಾಂಸರನ್ನು ಮಾತ್ರ ಯಾರೂ ಮೀರಿಸಲಾಗಲಿಲ್ಲ. ಆ ಅದ್ವಿತೀಯ ಕಲಾವಿದರೇ ಶೇಷಣ್ಣನವರು. ಅವರ ನಾದ ಮಾಧುರ್ಯ, ಎಣೆಯಿಲ್ಲದ ಮನೋಧರ್ಮ, ಸುಖದಿಂದ ನುಡಿಸುವಿಕೆ ನಮಗ್ಯಾರಿಗೂ ಇಲ್ಲ. ಇಂದಿನ ದಕ್ಷಿಣ ದೇಶದ ವಿದ್ವಾಂಸರಲ್ಲೆಲ್ಲ ಅತ್ಯಂತ ಶ್ರೇಷ್ಠರಾದವರು ಶೇಷಣ್ಣನವರು ಎಂದು ನಿರ್ಣಯಿಸಿ ಈ ಸೀಮೆ ಕಮಲದ ಉಂಗುರ ಧರಿಸಲು ಶೇಷಣ್ಣನವರೇ ಯೋಗ್ಯರು ಎಂದು ಹೇಳಿದರು. ತಕ್ಷಣ ತಿರುಕೋಟೆ ಕಾವಲ್ ಕೃಷ್ಣಯ್ಯರವರು ಎದ್ದು, ಅಯ್ಯರ್ರವರ ಅಭಿಪ್ರಾಯವನ್ನು ನಾನೂ ಅನುಮೋದಿಸುತ್ತೇನೆ. ಶೇಷಣ್ಣನವರನ್ನು ವಿದ್ವತ್ತಿನಲ್ಲಿ ಯಾರೂ ಮೀರಿಸಲಾಗುವುದಿಲ್ಲ. ನಿಜಕ್ಕೂ ಶೇಷಣ್ಣನವರು ಪುರುಷ ಸರಸ್ವತಿಯೇ ಎಂದರು. ಮಹಾವಿದ್ವಾಂಸರುಗಳ ಈ ಅಭಿಪ್ರಾಯವನ್ನು ಸಭಿಕರೆಲ್ಲರೂ ಒಪ್ಪಿ ಸಂತೋಷದಿಂದ ದೀರ್ಘ ಕರತಾಡನ ಮಾಡಿದರು. ಕೃಷ್ಣಸ್ವಾಮಿ ನಾಯಕರು ತೂಗು ಹಾಕಿದ್ದ ಉಂಗುರವನ್ನು ಮಹಾವೈದ್ಯನಾಥಯ್ಯರವರಿಗೆ ಕೊಟ್ಟು ಶೇಷಣ್ಣನವರಿಗೆ ತೊಡಿಸಲು ಹೇಳಿದರು. ಅಯ್ಯರ್ರವರು, ಈ ಉಂಗುರವನ್ನು ಶೇಷಣ್ಣನವರಿಗೆ ತೊಡಿಸುವಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ಧಣಿಗಳಾದ ನೀವೇ ಅದನ್ನು ಕೊಡಿ ಎಂದರು. ನಾಯಕರು ಅದಕ್ಕೆ ಒಪ್ಪದೆ ಬಲವಂತ ಮಾಡಲು ಮಹಾವೈದ್ಯನಾಥ ಅಯ್ಯರ್ರವರು ಶೇಷಣ್ಣನವರಿಗೆ ಉಂಗುರ ನೀಡಿ, ಇದನ್ನು ನಿಮಗೆ ಕೊಡುವ ಯೋಗ್ಯತೆ ನನಗಿಲ್ಲ, ಆದರೆ ಧಣಿಗಳ ಮಾತನ್ನು ಮೀರುವ ಹಾಗಿಲ್ಲ, ತಾವು ಅನ್ಯಥಾ ಭಾವಿಸಬಾರದು ಎಂದರು. ಅಲ್ಲಿ ನೆರೆದಿದ್ದ ದೊಡ್ಡ ವಿದ್ವಾಂಸರು, ಅಭಿಮಾನಿಗಳು ತುಂಬ ಸಂತೋಷ ವ್ಯಕ್ತಪಡಿಸಿದರು. ಹೀಗೆ ಶೇಷಣ್ಣನವರು ತಮ್ಮ ಸಮಕಾಲೀನ ವಿದ್ವಾಂಸರಲ್ಲೆಲ್ಲ ಗೌರವಾನ್ವಿತರೂ ಅಗ್ರಗಣ್ಯರೂ ಆಗಿ ವಿದ್ವಾಂಸರ ವಿದ್ವಾಂಸರಾಗಿ ಮೆರೆದವರು. ಶೇಷಣ್ಣನವರ ವೀಣಾವಾದನ ಭಾರತಾದ್ಯಂತ ಪ್ರಸಿದ್ಧವಾಯಿತು. ಅವರ ಕೀರ್ತಿ ಶಿಖರವನ್ನು ಮುಟ್ಟಿತು. ರಾಜರು, ಅಧಿಕಾರಿಗಳು, ಶ್ರೀಮಂತರು, ಬಡವರು, ವಿದ್ವಾಂಸರು, ರಸಿಕರು, ದೀನದಲಿತರು ಅವರ ವಾದನ ಕೇಳಲು ಹಾತೊರೆಯುತ್ತಿದ್ದರು. ವಾದನ ಕೇಳಿ ಇನ್ನೂ ಕೇಳುವ ಹಂಬಲವಾದರೂ ಆನಂದದಿಂದ ತೃಪ್ತರಾಗುತ್ತಿದ್ದರು. ಬರೋಡಾದ ಸಯ್ಯಾಜಿರಾವ್ ಗಾಯಕವಾಡರ ಆಸ್ಥಾನದಲ್ಲಿ ಮೇಲಾಭಕ್ಷ್ ಎಂಬ ವಿದ್ವಾಂಸರಿದ್ದರು. ಪ್ರಯೋಗಶೀಲರಾದ ಮೇಲಾಭಕ್ಷರವರೇ ಜಲ್ ತರಂಗ್ ವಾದ್ಯವನ್ನು ಬೆಳಕಿಗೆ ತಂದವರು. ಮಹಾರಾಜರಲ್ಲಿ ತಮ್ಮ ಪಾಂಡಿತ್ಯ ಪ್ರದರ್ಶಿಸಲು ಇವರು ಮೈಸೂರಿಗೆ ಬಂದರು. ಮಹಾರಾಜ ಚಾಮರಾಜ ಒಡೆಯರು ಶೇಷಣ್ಣನವರೊಡಗೂಡಿ ಮೇಲಾಭಕ್ಷರವರ ಜಲ್ ತರಂಗ್ ವಾದನವನ್ನು ಕೇಳಿದರು. ಜಲ್ ತರಂಗ್ನ ನಾದ ಮಾಧುರ್ಯಕ್ಕೆ, ವಾದ್ಯ ರಚನೆಗೆ ಆಶ್ಚರ್ಯಪಟ್ಟು ಸಂತೋಷಗೊಂಡರು. ಪಕ್ಕದಲ್ಲೇ ಕುಳಿತಿದ್ದ ಶೇಷಣ್ಣನವರಿಗೆ, ನೋಡಿದಿರಾ, ಈ ವಾದ್ಯವಾದನ ಎಷ್ಟು ಚೆನ್ನಾಗಿದೆ, ಮೇಲಾಭಕ್ಷರವರು ತುಂಬ ಕಷ್ಟಪಟ್ಟು ಈ ಹೊಸ ವಾದ್ಯದ ಮೇಲೆ ಪ್ರಭುತ್ವ ಸ್ಥಾಪಿಸಿಕೊಂಡಿದ್ದಾರೆ ಅಲ್ಲವೇ ಎಂದರು. ಈ ಮಾತಿನಿಂದ ಶೇಷಣ್ಣನವರ ಸ್ವಾಭಿಮಾನ ಕೆರಳಿತು. ಅವರ ಸೂಕ್ಷ್ಮ ಗ್ರಹಣ ಶಕ್ತಿ ಹಾಗೂ ಪ್ರತಿಭಾಪೂರ್ಣ ಪಾಂಡಿತ್ಯಕ್ಕೆ ಇದೊಂದು ಸವಾಲಾಯಿತು. ಶೇಷಣ್ಣನವರು, ಮಹಾಸ್ವಾಮಿ, ಜಲ್ ತರಂಗ್ ಈಗ ಜೋಡಿಸಿಟ್ಟಿರುವಂತೆಯೇ ಇರಲಿ, ವಾದ್ಯವನ್ನು ನಾಳೆ ಕಳುಹಿಸುತ್ತೇವೆಂದು ಮೇಲಾಭಕ್ಷರವರಿಗೆ ದಯವಿಟ್ಟು ಹೇಳಿ ಕಳುಹಿಸಬೇಕು ಎಂದು ಮಹಾರಾಜರಿಗೆ ಹೇಳಿದರು. ಮೇಲಾಭಕ್ಷರವರು ವಾದ್ಯವನ್ನು ಅಲ್ಲೇ ಬಿಟ್ಟು ತೆರಳಿದರು. ಶೇಷಣ್ಣನವರು ಜಲ್ ತರಂಗ್ನಲ್ಲಿ 2-3 ಕೀರ್ತನೆಗಳನ್ನು ತಕ್ಷಣ ನುಡಿಸಿ ತೋರಿಸಿದರು. ತೀರಾ ಹೊಸ ವಾದ್ಯ, ಆಗತಾನೇ ಹೊಸದಾಗಿ ನೋಡಿದ್ದು ಕೇಳಿದ್ದು. ಶೇಷಣ್ಣನವರ ದೃಷ್ಟಿ ಹಾಗೂ ಗ್ರಹಣಶಕ್ತಿ ಅಷ್ಟು ಸೂಕ್ಷ್ಮ ಮತ್ತು ತೀಕ್ಷ್ಣವಾದುದು. ಮಹಾರಾಜರು ಆಶ್ಚರ್ಯ ಸಂತೋಷದಿಂದ, ಏನು ಶೇಷಣ್ಣನವರೇ, ನೋಡುತ್ತಿದ್ದಂತೆಯೇ ಈ ಹೊಸ ವಾದ್ಯವನ್ನು ನುಡಿಸಿಬಿಟ್ಟರಲ್ಲ, ನಿಮ್ಮ ಪಾಂಡಿತ್ಯ ಅಸಾಧಾರಣವಾದುದು ಎಂದು ಹೇಳಿದರು. ಅಲ್ಲದೆ ಮೇಲಾಭಕ್ಷರವರ ಮೂಲಕ 4 ಸೆಟ್ ಜಲ್ ತರಂಗ್ ವಾದ್ಯವನ್ನು ತರಿಸಿ 2 ಸೆಟ್ಟನ್ನು ಶೇಷಣ್ಣನವರಿಗೆ ನೀಡಿದರು. 2 ಸೆಟ್ಟನ್ನು ಅರಮನೆಯಲ್ಲಿ ಇಟ್ಟುಕೊಂಡರು. ಹೀಗೆ ಜಲ್ ತರಂಗ್ ವಾದ್ಯ ದಕ್ಷಿಣ ಭಾರತದಲ್ಲಿ ಮೊದಲು ಮೈಸೂರಿಗೆ ಬಂದು ಆ ವಾದ್ಯದ ಪ್ರಥಮ ವಿದ್ವಾಂಸರು ಶೇಷಣ್ಣನವರಾದರು. ಆನಂತರ ಇತರೆಡೆಗೆ ಪ್ರಚಾರಕ್ಕೆ ಬಂದಿತು. ನಮಸ್ತೆ, ಧನ್ಯವಾದಗಳು.